ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಮತ್ತೊಂದು ವಿಡಿಯೋಗೆ ಸ್ವಾಗತ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತು ಬೆಳಿಗ್ಗೆನೆ ಹೋಗ್ತಿರೋದು ಬಾಡಿಗೆ ಬಂದ್ಬಿಟ್ಟು ಜಿಗಣಿ. ಪೋರ್ಟ್ರಲ್ಲಿ ಯಾವುದೇ ಥರ ಡ್ಯೂಟಿ ಬೀಳಲಿಲ್ಲ. ಒಂದು ನಮ್ಮದೇ ಪರ್ಸ್ನಲ್ ಬಾಡಿಗೆ ಬಂದಿದೆ ಜಿಗಣಿಗೆ. ಪಿಕಪ್ಪಿಗೆ ಹೋಗ್ತಾ ಇದ್ದೀನಿ. ಪಿಕಪ್ ಬಂದು ಪೀಣ್ಯದಲ್ಲಿರೋದು. ಸದ್ಯಕ್ಕೆ ಹೋಗೋಣ ಬನ್ನಿ ಪೀಣ್ಯಗೆ.
ಹಾಗೆ ಒಂದು ಡೈಲಾಗ್. ರಥ ಬಂದ್ರೆ ಐರಾವತ್ ಐರಾವತ ಬ- ಇದು.
ಲೋಡಿಂಗ್ ಪಾಯಿಂಟ್ ಹತ್ರ ಬಂದಿದ್ದಾಯ್ತು. ಗಾಡಿ ಲೋಡ್ಗೆ ಹಾಕಿದ್ದೀನಿ. ಏನ್ ಲೋಡು ಅಂತ ತೋರಿಸ್ತೀನಿ ಬರ್ರಿ. ಅಲ್ಲಿ ತುಂಬ್ಕೊಂಡು ಹೋಗ್ತಿದಾರಲ್ಲ, ಇದೇನೇ ಐಟಮ್. ಲೋಡೆಲ್ಲ ಆಯ್ತು, ಕ್ಲೀನ್ ಕಗ್ಗ ಕಟ್ಕೊಂಡೆ. ಸದ್ಯಕ್ಕೆ ಬಿಲ್ಲೆಲ್ಲ ಈಸ್ಕೊಂಡಿದ್ದಾಯ್ತು. ಈಗ ಇಲ್ಲಿಂದ ಹೊರಡ್ತಾ ಇದೀನಿ. ಅವೆರಡು ಬಾಕ್ಸ್ಗೆ ವ್ಯಾಲ್ಯೂ ಬಂದ್ಬಿಟ್ಟು ಎಪ್ಪತ್ತೈದು ಸಾವಿರ ರೂಪಾಯಿ ಇದೆ. ಆ ಎರಡು ಬಾಕ್ಸಿಗೆ ಎತ್ತಕ್ಕೂ ಅಷ್ಟೇನ್ ತೂಕ ಇಲ್ಲ, ಆದ್ರೂ ಅದ್ರ ಬೆಲೆ ಎಪ್ಪತ್ತೈದು ಸಾವಿರ.
ಆಯ್ತು, ಆಮೇಲೆ?
ಅನ್ಲೋಡಿಂಗ್ ಪಾಯಿಂಟ್ ಹತ್ರ ಬಂದಿದ್ದಾಯ್ತು. ಈ ಗಾಡಿ ಖಾಲಿ ಆಗ್ತಿದೆ. ಬಿಲ್ಲೆಲ್ಲ ಎಂಟ್ರಿ ಮಾಡಿಸ್ಕೊಂಡ್ ಬಂದಿದ್ದೀನಿ. ಆ ಗಾಡಿ ಖಾಲಿ ಆಗ್ಬೇಕಂತೆ. ಆ ಗಾಡಿ ಖಾಲಿ ಆದ್ಮೇಲೆ ನಮ್ ಗಾಡಿ ಅನ್ಲೋಡ್. ನಮ್ದೇ ಇನ್ನೊಂದು ಗಾಡಿ ಬರ್ತಿದೆ ನಮ್ಮ ಮಾವವ್ರದ್ದು.
ಆ ಗಾಡಿ ಖಾಲಿ ಆಯ್ತು, ನನ್ನ ಗಾಡಿ ಅನ್ಲೋಡ್ಗೆ ಹಾಕಿದ್ದೀನಿ.
ಹಾಕ್ಲಾ ನಿಮ್ ಗಾಡಿ? ಗಾಡಿ ಎರಡು ನಿಮಿಷ ಖಾಲಿ ಆಯ್ತು. ಈಗ ಈ ಗಾಡಿ ಹಾಕ್ಬೇಕು ಅನ್ಲೋಡಿಂಗ್ಗೆ. ಇದು ಎರಡು ನಿಮಿಷ ಖಾಲಿ ಆಗುತ್ತೆ. ಗಾಡಿ ಎಲ್ಲ ಖಾಲಿ ಆಗಿದ್ದಾಯ್ತು. ಒಂದ್ ಅರ್ಧ ಗಂಟೆಯಿಂದ ವೆಯ್ಟ್ ಮಾಡ್ತಿದ್ದೆ ಪೋರ್ಟ್ರು ಆನ್ ಮಾಡ್ಕೊಂಡು. ಯಾವ್ದು ಡ್ಯೂಟಿ ಬಿದ್ದಿರ್ಲಿಲ್ಲ. ಈಗ ಸದ್ಯಕ್ಕೆ ಬಿದ್ದಿದೆ ಇಲ್ಲೇ ಆರ್ನೂರ ಎಂಬತ್ತೊಂಬತ್ತು ರೂಪಾಯಿಗೆ. ಇಲ್ಲಿ Jigani link road pickup, Lakshmipura drop.
Turn right toward Bommasandra Jigani Link Road, Jigani Road, then turn left.
ಹೋಗ್ತಾ ಇದೀನಿ ಪಿಕಪ್ಪಿಗೆ. ಈ ಗೂಗಲ್ ಮ್ಯಾಪ್ ಅಂತೂ ಒಂದು ಸತಿಗೂ ಅಡ್ರೆಸ್ ಕರೆಕ್ಟ್ ಆಗಿ ತೋರ್ಸಲ್ಲ. ಇಲ್ಲ ಹಿಂದೆ ಕರ್ಕೊಂಡು ಹೋಗುತ್ತೆ, ಇಲ್ಲ ಮುಂದೆ ಕರ್ಕೊ ಬರುತ್ತೆ. ಈ ಸೈಡ್ ಇರೋ ಪಿಕಪ್ಗೆ ಆ ಸೈಡ್ ತೋರಿಸ್ತು. ಆ ಸೈಡ್ ಹೋಗಿದೀನಿ, ಮತ್ತೆ ಹಿಂದೆ ಹೋಗ್ಬಿಟ್ಟು ಒಂದ್ ಕಿಲೋಮೀಟರ್ ಯೂ ಟರ್ನ್ ಮಾಡ್ಕೊಂಡು ಬರ್ತಾ ಇದೀನಿ. ಈ ಸೈಡೇ ಇದೆ ಲೊಕೇಶನ್. ಒಳ್ಳೆ ಗೂಗಲ್ ಮ್ಯಾಪ್ ಬರೀ ಸುತ್ತಿಸದೆ ನೋಡ್ರಿ. ಇಲ್ಲಿ ಲೆಫ್ಟ್ ಸೈಡ್ ಇರೋದು ಪಿಕಪ್, ಅಲ್ಲ ರೈಟ್ ಸೈಡ್ ಕರ್ಕೊಂಡು ಹೋಗೈತೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಇಲ್ಲೇ ಲೋಡು ಅವೆನ್ ಪ್ಲಾಸ್ಟ್ ಕಂಪ್ನಿ. ಪೈಪು ಗೀಪು ಆತರ ಏನಾರು ಇರುತ್ತೆ ಐಟಮ್.
ಇಪ್ಪತ್ತಡಿ ಪೈಪ್ ಇದೆಯಂತೆ, ಸೊ ಅದಕ್ಕೆ ಅಡ್ಡ ರಾಡ್ ಹಾಕಿದ್ದೀನಿ. ಲೋಡೆಲ್ಲ ಮಾಡ್ಕೊಂಡಿದ್ದಾಯ್ತು, ಕ್ಲೀನು ಕಗ್ಗ ಕಟ್ಟಿದ್ದೀನಿ.
ಇಲ್ಲಿ ಲೋಡ್ ಮಾಡ್ಕೊಂಡು ಕ್ಲೀನ್ ಕಟ್ಕೊಂಡಿದ್ದೆಲ್ಲ ಆಯ್ತು. ಪೈಪು ಮುಂದೆನೂ ಈಚೆ ಇದೆ, ಹಿಂದೆನೂ ಈಚೆ ಇದೆ. ಹುಷಾರಾಗಿ ಆರ್ ಟಿ ಒ ನೋಡ್ಕೊಂಡು ಹೋಗ್ಬೇಕು. ಹೋಗ್ತಾ ಇದೀನಿ. ಇಲ್ಲಿಂದ ಡ್ರಾಪ್ ಲೊಕೇಶನ್ ಬಂದ್ಬಿಟ್ಟು ಹದಿನೈದು ಕಿಲೋಮೀಟರ್ ಇದೆ, ಎಲ್ಲೋ ಬನ್ನೇರುಘಟ್ಟ ಹತ್ರ. ಬನ್ನಿ ಹೋಗೋಣ.
ಗಾಡಿ ಡೀಸೆಲ್ ಖಾಲಿ ಆಗಿದೆ. ಇಲ್ಲಿ ಬಂಕಲ್ಲಿ ಡೀಸೆಲ್ ಚೆನ್ನಾಗಿರುತ್ತಂತೆ, ಹಾಕಿಸ್ಕೊಂಡು ಹೋಗುವ ಫುಲ್ ಟ್ಯಾಂಕ್. ಎರಡ್ ಮೂರ್ ದಿನ ಆಗಿತ್ತು ಫುಲ್ ಟ್ಯಾಂಕ್ ಮಾಡಿಸಿ. ಆಫ್ ಆಗಲ್ವಾ? ಡೀಸೆಲ್ ಎಲ್ಲ ಫುಲ್ ಮಾಡ್ಕೊಂಡಿದ್ದಾಯ್ತು. ಇಪ್ಪತ್ತೊಂದೂವರೆ ಲೀಟರ್ ಇಡಿಸ್ತು. ಸಾವಿರದ ಒಂಬೈನೂರ ಹದಿನೆಂಟು ರೂಪಾಯಿ, ಎಂಬತ್ತೊಂಬತ್ತು ರೂಪಾಯಿ ರೇಟ್ ಇಲ್ಲಿ ತಿಂಗ್ಳಿಲಿ. ಸದ್ಯಕ್ಕೆ ಹಾಕಿಸ್ಕೊಂಡು ಹೋಗ್ತಾ ಇದೀನಿ. ಪಾರ್ಟಿಗೆ ಹೇಳಿದೀನಿ, ಮುಂದೆ ಯಾರಾದ್ರೂ ಆರ್ ಟಿ ಓ ಇದ್ರೆ ಫೋನ್ ಮಾಡ್ರಿ ಅಂತ. ಲೆಂತ್ ಮೆಟೀರಿಯಲ್ ಲೆಂತ್ ಮೆಟೀರಿಯಲ್ ಇರೋದ್ರಿಂದ ನೋಡ್ಬಿಟ್ಟು ಫೋನ್ ಮಾಡ್ತೀನಿ ಅಂತ ಅವ್ರು ಮುಂದೆ ಹೋಗಿದ್ದಾರೆ ಆಲ್ರೆಡಿ. ಲೊಕೇಶನ್ ಅಲ್ಲಿ ಹಿಂದೆಗೆ ಎಂಡ್ ಆಯ್ತು. ಆದ್ರೆ ಕಸ್ಟಮರ್ ಮಾತ್ರ ಇನ್ನೂ ಹೋಗ್ತಾನೆ ಇದಾರೆ ಅಲ್ಲಿ ಬೈಕಲ್ಲಿ ಮುಂದೆ. ಇನ್ನೂ ಡ್ರಾಪ್ ಎಲ್ಲಿದೆಯಾ ಅಂತ ಗೊತ್ತಿಲ್ಲ. ರೇಟು ಚೇಂಜ್ ಆಗಲ್ಲ, ಅಷ್ಟೇ ಬರುತ್ತೆ ಪೋರ್ಟ್ರಲ್ಲಿ. ರೋಡ್ ನೋಡಿ ಯಾವ ತರ ಇದೆ, ಇದು ಯಾವ್ದೋ ಕಾಡು
Take the next left, then turn left.
ಹಂಗಿದೆ road.
Take the next left, then turn left.
ಇಷ್ಟು ಮುಂದೆ ಇದೆ ಗಾಡಿ. ಇಲ್ಲೆಲ್ಲ ಖಾಲಿ ಆಗಿದ್ದಾಯ್ತು. ಆ ಇಲ್ಲಿಂದ ಮೈನ್ ರೋಡ್ ಹಾಕೋಬೇಕು ಎಲ್ಲಾದ್ರೂ. ಇಲ್ಲಂತೂ ಡ್ಯೂಟಿ ಬೀಳಲ್ಲ. ನೋಡೋಣ ಮತ್ತೆ ಯಾವ ಡ್ಯೂಟಿ ಬೀಳುತ್ತೆ. ಇಲ್ಲಿಂದ ಹೋಗಿ ಬನ್ನೇರುಘಟ್ಟ ರೋಡಲ್ಲಿ ಹಾಕೊಳ್ತೀನಿ. ಇದಕ್ಕೆ ಮುಗೀತು. ಒಂದು ಪರ್ಸನಲ್ ಆಗಿದೆ, ಒಂದು ಪೋರ್ಟರ್ ಆಗಿದೆ. ಮತ್ತೆ ಈಗ ಪೋರ್ಟಲ್ ಎರಡನೇ ಡ್ಯೂಟಿ ಬಿದ್ದಿದೆ ಐನೂರ ಎಪ್ಪತ್ಮೂರು ರೂಪಾಯಿಗೆ. ಇಲ್ಲಿಂದ ಎರಡು ಕಿಲೋಮೀಟರ್ ಇದೆ ಪಿಕಪ್. ಡ್ರಾಪ್ ಬಂದ್ಬಿಟ್ಟು ಬೊಮ್ಮಸಂದ್ರ. ಏನೋ can item ಅಂತೆ. ಹೋಗ್ತಾ ಇದೀನಿ ಪಿಕಪ್ಪಿಗೆ, ಲೋಡ್ ಮಾಡ್ಕೊಂಡು ಹೋಗೋಣ. ಪೋರ್ಟರ್ ಅವರು ಯಾವ ರೀತಿ ಸ್ಕ್ಯಾಮ್ ಮಾಡ್ತಾರೆ ಅಂದ್ರೆ, ಇದ್ರ ಹಿಂದಿನ ಡ್ಯೂಟಿ ಹದಿಮೂರು ಕಿಲೋಮೀಟರ್ಗೆನೆ ಆರ್ನೂರ ಮೂವತ್ನಾಲ್ಕು ರೂಪಾಯಿ ಬಿದ್ದಿದೆ ಆಯ್ತಾ. ಅವರು ಯಾವಾಗ್ಲೂ ಅಪರೂಪಕ್ಕೆ ಗಾಡಿ ಬುಕ್ ಮಾಡೋರು. ಈಗ ಬಂದಿರೋ ಡ್ಯೂಟಿಯವರು ದಿನಕ್ಕೆ ನಾಲ್ಕೈದು ಗಾಡಿ ಬುಕ್ ಮಾಡೋರು. ಇವ್ರದ್ದು ಹತ್ತೊಂಬತ್ತು ಕಿಲೋಮೀಟರ್ ಇದೆ ಡ್ರಾಪು. ಫೇರ್ ಅಮೌಂಟ್ ಬಂದ್ಬಿಟ್ಟು ಐನೂರು ಚಿಲ್ಲರೆ ಬಿದ್ದಿದೆ. ಯಾವ ತರ ಅಂತಾನೆ ಗೊತ್ತಿಲ್ಲ. ಅವ್ರ ಅಪರೂಪಕ್ಕೆ ಬುಕ್ ಮಾಡೋರ್ಗೆ ಡಿಸ್ಕೌಂಟ್ ಕೊಡಲ್ಲ. ಇವ್ರು ಡೈಲಿ ಬುಕ್ ಮಾಡೋರ ಹತ್ರ ಮುಂಚೆನೆ ಸ್ವಲ್ಪ ಡಿಸ್ಕೌಂಟ್ ಅಂತ ಅಮೌಂಟ್ ಹಾಕಿಸ್ಕೊತಾನೆ. ಆ ಅಮೌಂಟ್ ನಮ್ ತಲೆ ಮೇಲೆ ಎಳಿತಾನೆ.
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳು.
ಏನೋ ಕೆಮಿಕಲ್ ಐಟಮ್ದು ಕ್ಯಾನ್ಗಳಿದು. ಲೋಡ್ ಲೋಡ್ ಎಲ್ಲ ಮಾಡ್ಕೊಂಡಿದ್ದಾಯ್ತು. ಸದ್ಯಕ್ಕೆ ಡ್ರಾಪ್ ಲೊಕೇಶನ್ ಹತ್ರ ಹೋಯ್ತಾ ಇದೀನಿ. ಇಪ್ಪತ್ತೆರಡು ಕಿಲೋಮೀಟರ್ ಇದೆ. ಆಗ್ಲೇ ಹದಿನೆಂಟು ಕಿಲೋಮೀಟರ್ ಅಂತ ಈಗ ಚೆಕ್ ಮಾಡಿದ್ರೆ ಇಪ್ಪತ್ತೆರಡು ಕಿಲೋಮೀಟರ್ ಇದೆ. ನಿಜಕ್ಕೂ ಆನ್ಲೈನ್ ಕಂಪ್ನಿಯವ್ರ ಡ್ರೈವರ್ಗಳು ಯಾವ ರೀತಿ ಮೋಸ ಮಾಡ್ತಾರೆ ಅಂದ್ರೆ ತುಂಬಾನೇ ಬೇಜಾರಾಗ್ತಿದೆ. ಥೋ, ಏನ್ ಕಿತ್ತೋದ್ ನನ್ ಮಕ್ಕಳಪ್ಪ ಅನ್ಬಿಟ್ಟು. ಕುಂತಿದ್ ಕಡೆ ಲಕ್ಷಾಂತರ ರೂಪಾಯಿ ಕಮಿಷನ್ ಹೇಳಿಸ್ಕೋತಾರೆ. ಆದ್ರೂ ನಮ್ಮಂತ ಡ್ರೈವರ್ಗಳು ದುಡ್ಡೇ ಬೇಕು ಕಚಡ ನನ್ ಮಕ್ಳಿಗೆ. ನಮ್ ಫೇರ್ಗೂ ಅವ್ರ ಫೇರ್ಗೂ ನೂರ್ ನೂರ್ ರೂಪಾಯಿ ಡಿಫ್ರೆನ್ಸು.
ಯಾವ ರೀತಿ ಲೆಕ್ಕಾಚಾರ ಮಾಡ್ತಾರೆ, ಏನ್ ಮಾಡ್ತಾರೆ ಒಂದೂ ಗೊತ್ತಿಲ್ಲ. ಕಿತ್ತೋದ್ ನನ್ ಮಕ್ಕಳಪ್ಪ ಥೂ. ಈ ಆನ್ಲೈನ್ ಕಂಪ್ನಿಯವರು ಎಷ್ಟು ವರ್ಸ್ಟು ಅಂದ್ರೆ ತುಂಬಾನೇ ವರ್ಸ್ಟ್. ಇಪ್ಪತ್ತೆರಡು ಕಿಲೋಮೀಟರ್ಗೆ ಐನೂರ ಎಪ್ಪತ್ತಾರು ರೂಪಾಯಿ ಕೊಟ್ಟವನೆ. ಹೋಗ ಬರ ಕಮಿಷನ್ ನೂರ ಇಪ್ಪತ್ತು ರೂಪಾಯಿ ಹೋಗ್ಬಿಡುತ್ತೆ. ಹೋಗೋದು ಡೀಸೆಲ್ ಏನು, ಹತ್ ಕಡೆಯಿಂದ ಡ್ಯೂಟಿ ಸಿಗ್ಲ ಅಂದ್ರೆ ಆಲ್ರೆಡಿ ಆರೂವರೆ ಆಯ್ತು, ಡ್ಯೂಟಿ ಬೀಳಲ್ಲ, ಮತ್ತೆ ಬರೋದು ಏನು ಉಳಿಯಲ್ಲ, ನಮಗೂ ವಿಧಿ ಇಲ್ಲ. ಹಿಂಗಾಗಿದೆ ಪರಿಸ್ಥಿತಿ ಅಷ್ಟೇ.
ನೋವಿದೆ, ಆಕ್ರೋಶ ಇದೆ. ಯಾಕೆ ಭಗವಂತ?
ಲೊಕೇಶನ್ ಹತ್ತತ್ರ ಬಂದಿದ್ದಾಯ್ತು. ಇಲ್ಲೇ ಯಾವ್ದೋ ಬಿ ಟಿ ಎಸ್ ಟ್ರಾನ್ಸ್ಪೋರ್ಟ್ ಅಂತೆ, ಅಲ್ಲಿಗೆ ಬುಕ್ಕಿಂಗು. ನೋಡೋಣ ಎಲ್ಲಿದೆ ಇಲ್ಲಿ ಅಂದ್ಬಿಟ್ಟು ಗೊತ್ತಿಲ್ಲ ನನ್ಗೂನು. ಚಂದಾಪುರದ ಹತ್ರ ಇದ್ದೀನಿ ಸದ್ಯಕ್ಕೆ, ಬನ್ನಿ ಹುಡ್ಕುವ. ಲೊಕೇಶನ್ ಬಂದ್ಬಿಟ್ಟು ಸಮೃದ್ಧಿ ಎಂಟರ್ಪ್ರೈಸಸ್ ಅಂತ ಹಾಕಿದ್ದಾರೆ, ಆದ್ರೆ ಬಿ ಟಿ ಎಸ್ ಟ್ರಾನ್ಸ್ಪೋರ್ಟ್ ಅಂತ ಇಷ್ಟೊತ್ತು ಗಂಟೆ ಹುಡುಕಿದೀನಿ.
ಲೊಕೇಶನ್ ಹತ್ರ ರೀಚ್ ಆಗಿದ್ದೀನಿ. ಈ ಗಾಡಿ ಕ್ರಾಸಿಂಗ್ ಮಾಡ್ಕೋತಿದ್ದಾರೆ. ಅದು ಐಟಮ್ ಬಂದ್ಬಿಟ್ಟು ಪೂನಾಗೆ. ನೋಡ್ಬೇಕು, ಆಲ್ರೆಡಿ ಏಳುವರೆ ಆಗ್ತಿದೆ ಟೈಮು. ಡ್ಯೂಟಿ ಬೀಳುತ್ತೆ ಹೆಂಗೋ ಗೊತ್ತಿಲ್ಲ. ಇಲ್ಲಿಂದ ಮನೆ ಬೇರೆ ಐವತ್ತು ಕಿಲೋಮೀಟ್ರ್ ಇದೆ, ನೋಡುವ.
ಇಲ್ಲಿ ಗಾಡಿ ಖಾಲಿ ಆಗಿದ್ದೆಲ್ಲ ಆಯ್ತು. ಈ ರೋಡ್ ಯಾವ ತರ ಇದೆ ಅಂದ್ರೆ ಮಸ್ತ್ ಇದೆ ನೋಡ್ರಿ, ಯಾವ ತರ ಇದೆ ಒಳ್ಳೆ. ಓ, ಗಾಡಿ ಖಾಲಿ ಆಗಿ ಹತ್ತು ನಿಮಿಷ ಆಗಿದೆ. ಕಸ್ಟಮರ್ ಫೋನ್ ಮಾಡಿದ್ರೆ ಇನ್ನು ಅಮೌಂಟ್ ಹಾಕೋದ್ರಲ್ಲೇ ಅವ್ರೆ ಕೇಳಿ ಕೇಳಿ ನಮ್ಗೆ ಬೇಜಾರಾಗ್ಬಿಡ್ಬೇಕು, ಆ ತರ ಮಾಡ್ತಾರೆ.
ಯಾ ಬಡ್ಡಿ ಮಗ ಚಚ್ರಿ ಒದಿರಿ.
ಯಾವುದೇ ತರದ್ದು ಡ್ಯೂಟಿ ಬೀಳೋ ಲಕ್ಷಣಗಳೇ ಕಾಣ್ತಿಲ್ಲ. ಇಲ್ಲಿಂದ ಹೆಚ್ಚು ಕಡಿಮೆ ಮನೆ ಒಂದ್ ನಲವತ್ತೈದರಿಂದ ಐವತ್ತು ಕಿಲೋಮೀಟರ್ ಆಗುತ್ತೆ. ಈಗ ಅದೇ ಬೇಜಾರು, ಇಷ್ಟು ದೂರ ಖಾಲಿ ಹೋಗ್ಬೇಕಲ್ಲ ಅಂತ. ಏನು ಮಾಡಂಗಿಲ್ಲ, ಹೋಗ್ಬೇಕಷ್ಟೇ. ಯಾವುದೇ ತರದ್ದು ಡ್ಯೂಟಿ ಬೀಳ್ಲಿಲ್ಲ. ಸೊ ಇನ್ ಸಿಟಿ ಒಳಗೆ ಹೋದ್ರೆ ಫುಲ್ ಟ್ರಾಫಿಕ್ ಅಂದ್ಬಿಟ್ಟು ನೈಸ್ ರೋಡಲ್ಲಿ ಹೋಗ್ತಾ ಇದೀನಿ. ಸದ್ಯಕ್ಕೆ ಈಗ ಹೊಸೂರ್ ರೋಡಲ್ಲಿ ಹತ್ತಿದೀನಿ, ಹೋಗೋಣ ಮನೆ ಕಡೆ. ಇನ್ನೇನ್ ಬೀಳಲ್ಲ ಡ್ಯೂಟಿ, ಆಲ್ರೆಡಿ ಎಂಟು ಗಂಟೆ. ಬನ್ನಿ. ಸೀದಾ ಅಲ್ಲಿಂದ ನೈಸ್ ರೋಡ್ ಹತ್ಕೊಂಡು ಬಂದೆ, ಕೆಂಗೇರಿ ಇಳ್ದಿ ಮನೆ ಕಡೆ ತಿರುಗಿಸ್ತಿದೀನಿ ಗಾಡಿ. ಯಾವ್ದು ಡ್ಯೂಟಿ ಬೀಳೋ ಆಗಿಲ್ಲ. ನೋಡೋಣ, ಮನೆಗೆ ಹೋದ್ಮೇಲೆ ಯಾವ್ದಾದ್ರು ಬಿದ್ರೆ ಹೋಗೋಣ ಅಲ್ಲಿಂದಾನೆ. ಸದ್ಯಗಂತೂ ಯಾವ್ದು ಬಿದ್ದಿಲ್ಲ. ಇವತ್ತು ಎಷ್ಟು ಡ್ಯೂಟಿ ಆಯ್ತಪ್ಪ ಅಂದ್ರೆ ಪೋರ್ಟ್ರಲ್ಲಿ ಎರಡು, ಪರ್ಸನಲ್ ಒಂದು, ಟೋಟಲ್ ಮೂರು ಡ್ಯೂಟಿ. ಇವತ್ತಿನ ಕತೆ ಎಷ್ಟು. ಇಲ್ಲಿ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಯಾರ್ಯಾರು ವಿಡಿಯೋ ನೋಡ್ತಾ ಇದ್ರೋ ದಯವಿಟ್ಟು ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಂಗೆ ಒಂದು ಕಮೆಂಟ್ ಹಾಕಿ. Thank you.